ಹಾಯ್ ಹೆಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ನಿಮ್ಮ Hema Kumar. ಇವತ್ತು ನಾನು ಊರಿಗೆ ಹೋಗಿದ್ನಲ್ವ, ಅಲ್ಲಿ ಒಂದು ಮನೆ ಇದೆ, ಒಂದು 30ರಿಂದ 35 ವರ್ಷದ ಮನೆ ಅಂತಲೇ ಹೇಳ್ಬೋದು. ಆ ಮನೆಯಲ್ಲಿ ಇಲ್ಲಿ ನೋಡ್ಬೋದು ನೀವು, ವಿಚಿತ್ರನೋ ವಿಸ್ಮಯನೋ ಏನೋ ಗೊತ್ತಿಲ್ಲ, ಬಟ್ ಏನಂದರೆ ಈ ಥರ ನೋಡಿ, ಈ ಥರ ಫುಲ್ಲು ಹುತ್ತ ಬೆಳೆದಿದೆ, ಈ ಥರ ಹುತ್ತ ಬೆಳೆದಿದೆ. ಬಟ್ ಅವ್ರಿಗೆ ಅದು ಏನಕ್ಕಾಗಿದೆ, ಅದು ಏನಕ್ಕೆ ಬೆಳೆದಿದೆ ಅಂತ ಅವ್ರಿಗೂ ಕೂಡ ಗೊತ್ತಿಲ್ಲ. ಈ ಥರ ಇದೆ ನೋಡ್ಬೋದು ನೀವು, ಈ ಥರ ಫುಲ್ಲು ಬೆಳೆದಿದೆ. ಅದರಲ್ಲೇ ಅದ್ರ ಜೊತೆಯಲ್ಲೇ ಅವರು ಇದ್ದಾರೆ ಕೂಡ, ಏನು ಪ್ರಾಬ್ಲಮ್ ಏನಾಗಿಲ್ಲ ಅವ್ರಿಗೆ. ಆದ್ರೂ ಏನು ಇದು ಎತ್ತ ಅಂತ ನಮಗೂ ಗೊತ್ತಿಲ್ಲ. ನಿಮಗೇನಾನ ಗೊತ್ತಿದ್ದರೆ ಕಮೆಂಟಲ್ಲಿ ತಿಳಿಸ್ಕೊಡಿ ನಮಗೂ, ಏನು ಯಾವ ಥರ ಇದು, ಏನಕ್ಕೆ ಆ ಥರ ಆಗಿದೆ ಅಂತ ಏನಾನ ಗೊತ್ತಿದ್ದರೆ. ಸೊ ಈ ಥರ ಇದೆ ನೋಡ್ಬೋದು ನೀವು. ಭಯಾನಕ ಅಂತಲೇ ಹೇಳ್ಬೋದು, ಸ್ವಲ್ಪ ಭಯ ಬೀಳಿಸೋ ಥರನೂ ಇದೆ. ನೋಡ್ಬೋದು ಫುಲ್ ಈ ಥರ ಫುಲ್ಲು ಬೆಳ್ಕೊಂಡಿದೆ. ನಾನು ಅದನ್ನು ನಾನು ಚಿಕ್ಕ ಹುಡುಗಿ ಇದ್ದಾಗಿಂದ ನೋಡಿದ್ದೆ. ಸೊ ಹಂಗಾಗಿ ನಾನು ಅದನ್ನು ನೋಡಿದ್ನಲ್ವ, ನಿಮಗೂ ನಮ್ಮ ವೀಕ್ಷಕರಿಗೂ ತೋರಿಸೋಣ ಅಂದ್ಬಿಟ್ಟು ಇದನ್ನು ನಾನು ವಿಡಿಯೋ ಮಾಡ್ಕೊಂಡು ಬಂದೆ. ನೋಡ್ಬೋದು ನೀವು ಯಾವ ಥರ ಬೆಳ್ಕೊಂಡಿದೆ ಅಂದ್ಬಿಟ್ಟು. ಅಲ್ಲಿ ಏನಂದರೆ ಅವರು ಮನೇಲಿರೋರ್ಗೂ ಅಷ್ಟೇ ಅದ್ರ ಬಗ್ಗೆ ಏನೂ ಸರಿಯಾಗಿ ಮಾಹಿತಿ ಇಲ್ಲ. ಅಂದರೆ ಯಾಕೆ ಆ ಥರ ಆಗಿದೆ, ಯಾವ ಥರ ಬೆಳ್ಕೊತದೋ ಆ ಥರ ಏನು ಐಡಿಯಾ ಇಲ್ಲ. ಜಸ್ಟ್ ಆ ಥರ ಬೆಳ್ಕೊತಾ ಹೋಗ್ತಿದೆ. ನೋಡಿದ್ರಲ್ಲ, ಭೂಮಿ ಮೇಲೆ ಯಾವ್ಯಾವ ಥರ ವಿಸ್ಮಯ ವಿಚಿತ್ರಗಳಿರುತ್ತೆ ಅಂತ, ಈ ಥರನೂ ಇರುತ್ತೆ ಅನ್ನೋದಕ್ಕೆ ಇದು ಒಂದು ಸಾಕ್ಷಿ ಅಂತಲೇ ಹೇಳ್ಬೋದು ವಿಚಿತ್ರ ವಿಸ್ಮಯಗಳಿಗೆ. ಈ ಥರ ಇದ್ದರೂ ಕೂಡ ಏನೂ ತೊಂದರೆ ಇಲ್ಲ, ಏನೂ ಇಲ್ಲ. ಅದು ಏನು ಅದರಲ್ಲಿ ಏನಿದೆ ಏನೂ ಸರಿಯಾಗಿ ಗೊತ್ತಿಲ್ಲ, ಬಟ್ ಈ ಥರ ಬೆಳೆದಿದೆ. ಆದ್ರೂ ಅವ್ರಿಗೆ ತೊಂದರೆ ಏನಾಗಿಲ್ಲ. ಆದರೂ ಅವ್ರಿಗೂ ಕುತೂಹಲ ಅನ್ನೋದಿದೆ, ಏನಕ್ಕೆ ಈ ಥರ ಆಗ್ತಿದೆ, ಏನಕ್ಕೆ ಈ ಥರ ಬೆಳೆದಿದೆ ಅನ್ನೋದು ತಿಳ್ಕೊಳ್ಳೋ ಅಂಥ ಕುತೂಹಲ ಅವ್ರಿಗೂ ಇದೆ. ಹಾಗೆ ಅದೇ ರೀತಿಯಲ್ಲಿ ನಮಗೂ ಇದೆ, ಏನಕ್ಕೆ ಈ ಥರ ಬೆಳೆದಿದೆ ಏನು ಅಂತ ತಿಳ್ಕೊಳ್ಳೋ ಕುತೂಹಲ ನಮಗೂ ಇದೆ. ನಿಮ್ಮಲ್ಲಿ ಯಾರಿಗಾದ್ರೂ ಇದು ಏನು, ಯಾಕೆ ಬೆಳೀತಿದೆ, ಯಾವ ಥರ ಇದು, ಏನಕ್ಕೆ ಈ ಥರ ಆಗ್ತಿದೆ ಅಂತ ಗೊತ್ತಿದ್ದರೆ ತಿಳಿಸ್ಕೊಡಿ, ನಾವು ತಿಳ್ಕೊಳ್ಳೋಣ, ಅವ್ರಿಗೂ ತಿಳಿಸೋಣ. ಈ ಥರ ಎಲ್ಲ ವೀಡಿಯೋಸ್ ನಾನು ನಿಮಗೆ ಇನ್ನೂ ಜಾಸ್ತಿ ಅಪ್ಡೇಟ್ ಕೊಡಬೇಕಂತ ಹೇಳಿದ್ರೆ ನೀವು ನನ್ನ ಚಾನಲ್ Hema Kumar 1294 ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಬೇಕಾಗತ್ತೆ. ಮಾಡಿದ್ರೆ ನಾನಿನ್ನೂ ಬೇರೆ ಬೇರೆ ಥರ ಡಿಫ್ರೆಂಟ್ ವೀಡಿಯೋಸ್ನ ನಿಮಗೆ ಅಪ್ಡೇಟ್ ಕೊಡ್ತಾ ಇರ್ತೀನಿ. ನೀವು ಕೊಡೋ ಅಂತಹ ಒಂದು ಲೈಕ್, ಒಂದು ಕಮೆಂಟ್, ಒಂದು ಸಬ್ಸ್ಕ್ರೈಬ್ ನಂಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೀವು ಕೊಡೋ ಅಂಥ ಒಂದು ಲೈಕಿಂದನೇ ನನಗೆ ಎಷ್ಟು ಪ್ರೋತ್ಸಾಹ ಸಿಗುತ್ತೆ, ನಾನು ಇನ್ನೂ ವೀಡಿಯೋಸ್ ಮಾಡಬೇಕು ಅನ್ನೋ ಹುಮ್ಮಸ್ ಬರುತ್ತೆ. ಹಾಗಾಗಿ ನಾನು ವೀಡಿಯೋಸ್ ಜಾಸ್ತಿ ಜಾಸ್ತಿ ವೀಡಿಯೋಸ್ನ ಮಾಡಿಕೊಂಡು ಬಿಡ್ತೀನಿ. ಇಲ್ಲ ಅಂದರೆ ನಾನೇನಾಗುತ್ತೆ ಅಂದರೆ ನನಗೆ ಡಿಮೋಟಿವೇಶನ್ ಆಗುತ್ತೆ. ಸೊ ಅದಕ್ಕೋಸ್ಕರ ನೀವು ನಿಮ್ಮ ಅಮೂಲ್ಯವಾದ ಒಂದೊಂದು ಲೈಕ್ ಕೂಡ ಇಂಪಾರ್ಟೆಂಟ್. ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಏನಾನ ಅದರಲ್ಲಿ ತೊಂದರೆ ಇದ್ದರೆ ನೀವು ಹೇಳ್ಬೋದು, ನಾನು ಅದನ್ನು ಬದಲಾಯಿಸ್ಕೋತೀನಿ. ಅದರಿಂದ ಇನ್ನೂ ಬೇರೆ ಬೇರೆ ಥರ ವಿಡಿಯೋಗಳನ್ನ ಮಾಡೋದಕ್ಕೆ ನನಗೆ ಪ್ರೋತ್ಸಾಹ ಸಿಗುತ್ತೆ. ಹಾಗಾಗಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. @Hemakumar1294 ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching. ಇದು ನಿಮ್ಮ Hema Kumar.